ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಆದರೂ ಬಂದಿದೆ. ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದಲ್ಲಿ ಏನು ಪಿ ಎಚ್ ಕ್ಯಾಂಡಿಡೇಟ್ಗಳಿಗೆ ಮೆಡಿಕಲ್ ನಡೆಸಲು ಅಧಿಸೂಚನೆ ಆದರೂ ಪ್ರಕಟಣೆ ಪ್ರಕಟಗೊಂಡಿದೆ. ನೋಡ್ಬೋದು, ಇಲ್ಲಿ ಜುಲೈ ಇಪ್ಪತ್ತೈದರಂದು ಈ ಒಂದು ಅಧಿಸೂಚನೆ ರಚನೆಗೊಂಡು ಬಿಡುಗಡೆ ಆಗಿದೆ. MESCOM ನಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಶ್ರವಣ ದೋಷ, ಅಂಗವೈಕಲ್ಯ ಹೊಂದಿರುವಂಥ ಅಭ್ಯರ್ಥಿಗಳಿಗೆ ವೈದ್ಯಕೀಯ ಪರೀಕ್ಷೆ ನಡೆಸಲು ಈ ಒಂದು ಅಧಿಸೂಚನೆ ಮೂಲಕ ಅಭ್ಯರ್ಥಿಗಳನ್ನು ಮೆಡಿಕಲ್ಗೆ ಕರೆದಿದ್ದಾರೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಯಾವ ಒಂದು ಡೇಟ್ಗೆ ಇರುತ್ತೆ ಮತ್ತು ಎಲ್ಲೆಲ್ಲಿ, ಯಾವ ಒಂದು ಹಾಸ್ಪಿಟಲ್ನಲ್ಲಿ ಈ ಒಂದು ಮೆಡಿಕಲ್ ಇರುತ್ತೆ ಮತ್ತು ಯಾವ ಒಂದು ಡೇಟಿಗೆ ಯಾವ ಒಂದು ವಿದ್ಯಾರ್ಥಿಗಳು, ಒಟ್ಟು ಎಷ್ಟು ಎಷ್ಟು ವಿದ್ಯಾರ್ಥಿಗಳು ಆಯ್ಕೆಗೊಂಡಿದ್ದಾರೆ ಎಂದು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮತ್ತು ಇನ್ನೊಂದು update one is to one list ಬಗ್ಗೆ ಕೂಡ ಕೊನೆಗೆ ಒಂದು ಮಾಹಿತಿ ಆದರೂ ಬಂದಿದೆ, ತಿಳಿಸ್ಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ನಮ್ಮ ಚಾನಲನ್ನು ಅಂತ ಹೇಳ್ತಾ, ಇವತ್ತು ನೋಡಿ ಸ್ನೇಹಿತರೆ, ನಿಗಮದ ದಿನಾಂಕ ಇನ್ನು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದಲ್ಲಿ MESCOM ನಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಈಗಾಗಲೇ ಇಪ್ಪತ್ತೈದು ಸಾರಿ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಫಿಸಿಕಲ್ ಆದರೂ ನಡೆಸಿದ್ದಾರೆ. ಮುಂದುವರೆದಂತೆ ಶ್ರವಣ ದೋಷ, ಅಂಗವೈಕಲ್ಯ ಹೊಂದಿರುವಂಥ ಅಭ್ಯರ್ಥಿಗಳು ಏನು ಪಿ ಎಚ್ ಕ್ಯಾಂಡಿಡೇಟ್ ಅಂತ ಡಿಸೈಡ್ ಮಾಡಿದ್ದಾರಲ್ವ, ಆ ಒಂದು ಅಭ್ಯರ್ಥಿಗಳಿಗೆ ಉದ್ಯೋಗ ಪ್ರಕಟಣೆ ಷರತ್ತುಗಳ ಅನ್ವಯ ವೈದ್ಯಕೀಯ ಮಂಡಳಿಯ ಮುಂದೆ ವೈದ್ಯಕೀಯ ತಪಾಸಣೆಯನ್ನು ಒಳಪಡಿಸಿರಬೇಕಾಗಿರುತ್ತದೆ. ನೋಡಿ ಸ್ನೇಹಿತರೆ, ಈ ಒಂದು ಅಭ್ಯರ್ಥಿಗಳ ಲಿಸ್ಟ್ ಆದರೂ ಪ್ರಕಟಣೆಗೊಂಡು ಪ್ರಕಟಗೊಂಡಿದೆ. ನಾನು ಸ್ಕ್ರೋಲ್ ಮಾಡ್ಕೊತಾ ಹೋಗ್ತೇನೆ, ಹಾಗೆ ಹೆಸರುಗಳು ಮತ್ತು ದಿನಾಂಕನೂ ಹೇಳ್ಕೊತಾ ಹೋಗ್ತೇನೆ. ನೀವು ಹೆಸರು ಮತ್ತು ನಿಮ್ಮ ತಂದೆ ಹೆಸರು ನೋಡ್ಕೊಳ್ಬೋದು. ರಿಜಿಸ್ಟರ್ ನಂಬರ್ ಕೂಡ, ಅಪ್ಲಿಕೇಶನ್ I D ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಕೊತಾ ಹೋಗ್ಬೋದು. ನೋಡಿ ಸ್ನೇಹಿತರೆ, ಇದು ಮೂರು ದಿನಗಳ ಕಾಲ ಈ ಒಂದು ಮೆಡಿಕಲ್ ಆದರೂ ನಡೆಸುತ್ತಾರೆ. ಆಗಸ್ಟ್ ಹನ್ನೊಂದು, ಆಗಸ್ಟ್ ಹನ್ನೆರಡು, ಆಗಸ್ಟ್ ಹದಿಮೂರರಂದು ಒಟ್ಟು ಮೂರು ದಿನಗಳ ಕಾಲ ಈ ಒಂದು ಮೆಡಿಕಲ್ ಎಕ್ಸಾಮನ್ನು ನಡೆಸುತ್ತಾರೆ. ನೋಡಿ ಸ್ನೇಹಿತರೆ, ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ, ಅಂದರೆ ಪೂರ್ವಾಹ್ನ ಅಂದರೆ ಬೆಳಿಗ್ಗೆ ಎಂಟು ಗಂಟೆಗೆ ವಿಕ್ಟೋರಿಯಾ ಆಸ್ಪತ್ರೆ, ಕೆ ಆರ್ ಮಾರುಕಟ್ಟೆ, ಬೆಂಗಳೂರು. ನೋಡಿ ಸ್ನೇಹಿತರೆ, ವಿಕ್ಟೋರಿಯಾ ಆಸ್ಪತ್ರೆ ನಾನು ಹೇಳ್ದಂಗೆ, ಈಗಾಗಲೇ ಹೇಳ್ದಂಗೆ ಎಲ್ಲ ಮೆಡಿಕಲ್ ಕೂಡ ಅಲ್ಲೇ ನಡೆಸ್ತಾರೆ ಅಂತ ಹೇಳಿದ್ದೆ. ಈ ಒಂದು MESCOM ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಇನ್ನು ಒಂದು ಉಳಿದಿದ್ದೆ ಹೆಸ್ಕಾಂ ಹುಬ್ಳಿ ಝೋನ್ ಒಂದು ಉಳಿದಿದೆ, ಅದು ಯಾವಾಗ ಬಿಡ್ತಾರೆ ಅಂತ ಹೇಳ್ತೇನೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ. ನೋಡಿ ಸ್ನೇಹಿತರೆ, ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಟ್ಟು ಇಲ್ಲಿ ನೋಡ್ಬೋದು ನೀವು. ಒಟ್ಟು ಇಲ್ಲಿ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ನೋಡ್ಬೋದು ನೀವು, ಇಲ್ಲಿಗೆ ಕಟ್ಟಾಗಿದೆ. ಅಂದರೆ ಮೂವತ್ತು ಅಭ್ಯರ್ಥಿಗಳು ಈ ಒಂದು ಹನ್ನೊಂದನೇ ತಾರೀಕು ಮೆಡಿಕಲ್ ಇದೆ, ಅವರು ಹಾಜರಿರಬೇಕು. ಮತ್ತು ಹನ್ನೆರಡನೇ ತಾರೀಕು ಮೂವತ್ತ ಎರಡರ ಮೂವತ್ತೊಂದರಿಂದ ಅಂದರೆ ಮೂವತ್ತೊಂದನೇ ಅಭ್ಯರ್ಥಿಯಿಂದ ಯಾ ಹನ್ನೆರಡನೇ ತಾರೀಕು ಅಂದರೆ ಆಗಸ್ಟ್ ಹನ್ನೆರಡನೇ ತಾರೀಕು ಸುಮಾರು ಅರವತ್ತು ಅಭ್ಯರ್ಥಿಗಳು, ಅಂದರೆ ದಿನಕ್ಕೆ ಮೂವತ್ತು ಮೂವತ್ತು ಅಭ್ಯರ್ಥಿಗಳು ನಡೆಸ್ತಾರೆ. ಹನ್ನೆರಡನೇ ತಾರೀಕು ಮೂವತ್ತಿದೆ. ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ಹೆಸರುಗಳು ಸಹಿತ ನೀವು ನೋಡ್ಬೋದು. ಇನ್ನು ಹದಿಮೂರನೇ ತಾರೀಕು ಅರವತ್ತೊಂದರಿಂದ ಸ್ಟಾರ್ಟಾಗಿ ಅರವತ್ತೊಂದರಿಂದ ಸ್ಟಾರ್ಟಾಗಿ ತೊಂಬತ್ತೊಂದರವರೆಗೆ ಇದೆ. ಅಂದರೆ ಮೂವತ್ತೊಂದು ಅಭ್ಯರ್ಥಿಗಳು ಹದಿಮೂರನೇ ತಾರೀಕು ಈ ಒಂದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಿಮಗೆ ಮೆಡಿಕಲ್ ನಡೆಸುತ್ತಾರೆ. ಹೀಗಾಗಿ ಸ್ನೇಹಿತರೆ, ಎಲ್ಲರೂ ಕೂಡ ಹಾಜರಿರಿ. ಈ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ತಮಗೆ ನಿಗದಿಪಡಿಸಿದ ದಿನಾಂಕದಂದು ತಮ್ಮ ಸ್ವಂತ ಖರ್ಚಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ, ಈಗಾಗಲೇ ನಾನು ಲೊಕೇಶನ್ ಕೂಡ ಒಂದು ಲೊಕೇಶನ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ, ಕೆ ಆರ್ ಮಾರ್ಕೆಟ್ ಮತ್ತು ವಿಕ್ಟೋರಿಯಾ ಆಸ್ಪತ್ರೆ ಬಗ್ಗೆ. ಇಲ್ಲಿ ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ಹಾಜರಾಗುವಂತೆ ತಿಳಿಸಲಾಗಿದೆ. ಅಭ್ಯರ್ಥಿಗಳು ಆಸ್ಪತ್ರೆಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ತಮ್ಮ ಮೂಲ ಗುರುತಿನ ಚೀಟಿ, ನಾಲ್ಕು ಪಾಸ್ಪೋರ್ಟ್, ಅಂದರೆ ನಾ ತಮ್ಮ ಮೂಲ ಗುರುತಿನ ಚೀಟಿ, ಆಧಾರ್ ಒಯ್ಬೋದು ನೀವು ಒರಿಜಿನಲ್, ಮತ್ತು ಒಂದು ಜೆರಾಕ್ಸ್, ಮೂರು ಜೆರಾಕ್ಸ್ ತಗೋ ತೆಗೆದುಕೊಂಡು ಹೋಗ್ರಿ. ಮತ್ತು ನಾಲ್ಕು ಪಾಸ್ಪೋರ್ಟ್ ಸೈಜಿನ ಆಧಾರ್, ಇದು ನಾಲ್ಕು ಪಾಸ್ಪೋರ್ಟ್ ಸೈಜಿನ ಫೋಟೋ ತೆಗೆದುಕೊಂಡು ಹೋಗಿ. ಮತ್ತು ಅಂಗವಿಕಲತೆ ಸಂಬಂಧಿಸಿದಂತೆ ಹಿಂದಿನ ವೈದ್ಯಕೀಯ ದಾಖಲೆಗಳು, ನೀವು ಹಿಂದೇನು ವೈದ್ಯಕೀಯ ದಾಖಲೆಗೆ ಸಂಬಂಧಪಟ್ಟಂತೆ ಏನಾದರೂ ಸರ್ಟಿಫಿಕೇಟ್ ಇದ್ದರೆ ತೆಗೆದುಕೊಂಡು ಹೋಗ್ಬೋದು. ಮತ್ತು ನಿಮ್ಮ ಒಂದು ಅಂಗವಿಕಲ ಪ್ರಮಾಣ ಪತ್ರ ಕೂಡ ತೆಗೆದುಕೊಂಡು ಹೋಗಿ. ಬೇಗನೆ ಹೋಗಿ, ಎಂಟು ಗಂಟೆ ಅಂದಿದ್ದಾರೆ, ನೀವು ಏಳುವರೆ ಅಥವಾ ಏಳು ಗಂಟೆಗೆ ಅಲ್ಲಿ ಆಸ್ಪತ್ರೆ ಮುಂದೆ ಇದ್ದರೆ ಒಳ್ಳೆಯದು. ಆಸ್ಪತ್ರೆ ಸಹಿತ ನಿಮ್ಮ ಕೊಠಡಿ ಸಂಖ್ಯೆ ಸಹಿತ ಈ ಒಂದು ಒಂದು ವಿಡಿಯೋ ಮೂಲಕ ತಿಳಿಸಿದ್ದೇನೆ, ಹೋಗಿ ನೋಡ್ಬೋದು ನೀವು ಹೋದ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಒಂದು ವೇಳೆ ನಿಗದಿತ ದಿನಾಂಕದಂದು ನಿಗದಿತ ಸಮಯಕ್ಕೆ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆ ಅಥವಾ ತಪಾಸಣೆಗೆ ಸಂಬಂಧಪಟ್ಟಂತೆ ದಾಖಲೆಗಳೊಂದಿಗೆ ಹಾಜರಾಗದಿದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಅಂದರೆ ಕರೆಕ್ಟ್ ಟೈಮ್ಗೆ ಹೋಗದೇ ಇರುವಂಥ ಅಭ್ಯರ್ಥಿಗಳನ್ನು ಅಭ್ಯರ್ಥಿಗಳನ್ನು ಕ ಈ ಒಂದು ನೇಮಕಾತಿಯಿಂದ ಕೈ ಬಿಡಲಾಗುತ್ತದೆ ಎಂದು ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ದಿನಾಂಕ ದಿನಾಂಕ ಹನ್ನೊಂದರಿಂದ ಹದಿಮೂರರವರೆಗೆ ಆಗಸ್ಟ್ ಈ ಒಂದು ದಿನ ದಿನಾಂಕದ ನಿಮ್ಮ ಒಂದು ಹೆಸರನ್ನು ಈ ಒಂದು ಲಿಸ್ಟ್ ಮೂಲಕ ತಿಳಿಸಿಕೊಟ್ಟಿದ್ದೇನೆ, ನೀವು ಹಾಜರಿರಿ. ಇನ್ನು ಒಂದರಿಷ್ಟು ಒನ್ ಲಿಸ್ಟ್ಗೆ ಹತ್ತಿರವಾಗ್ತಿವೆ ಅಂತೇಳಿ ತಮ್ಮನೆಯಲ್ಲಿ ಕೊಟ್ಟಿದ್ದೆ, ನೀವು ನೋಡ್ಬೋದು. ಒಂದರಿಷ್ಟು ಒಂದು ಹತ್ತಿರ ಏಕೆ ಆಗ್ತಿದ್ವಿ ಅಂದರೆ, ಈ ಒಂದು ಹೆಸ್ಕಾಮ್ ಒಂದು ಬಿಟ್ಟರೆ, ಮೆಡಿಕಲ್ ಲಿಸ್ಟ್ ಬಿಟ್ಟರೆ ಇನ್ನೇನು ಫೈನಲ್ ಲಿಸ್ಟ್ ಅಂದರೆ ತಾತ್ಕಾಲಿಕ ಲಿಸ್ಟ್, ಸಾರಿ ತಾತ್ಕಾಲಿಕ ಲಿಸ್ಟ್ ಒಂದರಿಷ್ಟು ಒನ್ ತಾತ್ಕಾಲಿಕ ಲಿಸ್ಟ್ ಇನ್ನೇನು ಹತ್ತಿರ ಆಗ್ತಿದ್ವಿ ಅಂಥೇಳಿ ಈ ವಾರದಲ್ಲಿ, ಮುಂದಿನ ವಾರದಲ್ಲಿ ಬಿಡೋದು ಬಿಡೋಂಗಿಲ್ಲ. ಇನ್ನೂ ಪ್ರೊಸೆಸ್ ಇದೆ. ಇನ್ನೂ ಪಿಸಿಯ PH ಲಿಸ್ಟ್ ಬಿಟ್ಟ ನಂತರ ಮೆಡಿಕಲ್ ನಡೆಸಿ, ಇನ್ನೂ ಜೆಸ್ಕಾಮ್ ಆಗಸ್ಟ್ ಇಪ್ಪತ್ತೊಂದರವರೆಗೂ ಇದೆ ಮತ್ತು ಇನ್ನೂ ಪಿಡಿ ಮೆಡಿಕಲ್ ಇದೆ ಮತ್ತು ಎಸ್ಕಾಮ್ ಇದೆ. ಹೀಗಾಗಿ ಇನ್ನೂ ಆಗಸ್ಟ್ನಲ್ಲಿ ಈ ಒಂದು ಮೆಡಿಕಲ್ಗೆ ಸಂಬಂಧಪಟ್ಟಂಗೆ ನಡೆಸುತ್ತಾರೆ. ಏನಿದ್ದರೂ ಸೆಪ್ಟೆಂಬರ್ನಲ್ಲಿ ಈ ಒಂದು ಲಿಸ್ಟ್ ಬಿಡುವ ಸಾಧ್ಯತೆ ಇದೆ. ನಿಮ್ಮದೇನಾದರೂ ಇವರೇನಾದರೂ ಬೇಗ ಬೇಗ ಮುಗಿಸಿದ್ರೆ ಆಗಸ್ಟ್ ಕೊನೆಯ ವಾರದಲ್ಲಿ ಬರುವ ಸಾಧ್ಯತೆ ಕಡಿಮೆ ಇದೆ ಅಂತೇಳಿ ಆವಾಗ ಕೂಡ ಹೇಳ್ತಾ ಇದ್ದೆ, ಈಗಲೂ ಕೂಡ ಹೇಳ್ತೇನೆ, ಕಡಿಮೆ ಇದೆ. ಅದು ಕಲ್ಯಾಣ ಕರ್ನಾಟಕ ಲಿಸ್ಟ್ ಬ್ಯಾಕ್ಲಾಗ್ ಹುದ್ದೆಗಳಾಗಿರುವುದರಿಂದ ಬೇಗನೆ ಬಿಟ್ಟಿದ್ದಾರೆ. ಇನ್ನು ನಾನ್ ಕಲ್ಯಾಣ ಕರ್ನಾಟಕ ಬ್ಯಾಕ್ಲಾಗ್ ಹುದ್ದೆಗಳು ಬಿಡ್ತಾರೆ, ವೇಟ್ ಮಾಡಿ ಬಿಟ್ಟೇ ಬಿಡ್ತಾರೆ, ಒಂದಲ್ಲ ಒಂದಿನ ಬಿಟ್ಟೇ ಬಿಡ್ತಾರೆ. ಇನ್ನೇನು ಒನ್ ವೀಕ್ ಅಥವಾ ಟೂ ವೀಕ್ನಲ್ಲಿ ಬಿಡ್ಬೋದು. ಇನ್ನು ಒಂದಿಷ್ಟು ಒಂದು ತಾತ್ಕಾಲಿಕ ಲಿಸ್ಟ್ ಎಲ್ಲ ಎಸ್ಕಾಮ್ಗಳದ್ದು ಸೆಪ್ಟೆಂಬರ್ನಲ್ಲಿ ಬಿಡುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಎಲ್ಲರೂ ಕೂಡ ಕಾಯಿ ಕಾಯಿರಿ ಅಂತ ಹೇಳ್ತಾ, ಈ ಒಂದು ಇಷ್ಟ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.